ಬೊಮ್ಮಾಯಿ ಅವರು ಆರೋಪ ಮಾಡ್ತಾರೆ.
ಏ ಅದು ಅವ್ರ ಪ್ರಶ್ನೆನೇ ಅಲ್ಲ. ನಾವು ಬಜೆಟ್ ಎಲ್ಲ ಸಪ್ರೇಟ್ ದುಡ್ಡು ಇದೆ, ಡೆವಲಪ್ಮೆಂಟ್ಗೆ ಸಪ್ರೇಟಾಗಿ ದುಡ್ಡಿದೆ. ಸೊ ಹಿಂಗಾಗಿ ಅದನ್ನು ಬಳಸ್ಕೊಳ್ಳೋಂಥ ಪ್ರಶ್ನೆ ಬರೋದಿಲ್ಲ.
ಸರ್, ಚುನಾವಣೆ ಆದ ಬಳಿಕ ಕಾಂಗ್ರೆಸ್ ಸರ್ಕಾರ ಇರೋದಿಲ್ಲ, ಕೇವಲ ಮೂರು ತಿಂಗಳು ಇದ್ರೆ ಇರಬಹುದು. ಬೊಮ್ಮಾಯಿಯವರು ಹೇಳ್ತಾರೆ, ಬಿಜೆಪಿ ನಾಯಕರು ಹೇಳ್ತಾರೆ.
ಅಲ್ಲ, ಅದು ಅವ ಅವ್ರು ಮಾಡಲಿಕ್ಕೆ ಶಾಸಕರ ಅವರು, ನಾವು ಶಾಸಕರಿದ್ದೀವಿ ಇಲ್ಲಿ ನೂರ ಮೂವತ್ತೈದು ಶಾಸಕರು ನಾವಿದ್ದೀವಿ. ಸರ್ಕಾರ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿರೋ ಸರ್ಕಾರ ಬೀಳಿಸೋದು ಅಷ್ಟು ಸುಲಭ ಅಲ್ಲ, ಗಟ್ಟಿಯಾಗಿರ್ತದೆ.
ಸರ್, ಈಗ ಕೇಂದ್ರ ಬರ ಪರಿಹಾರದ ಬಗ್ಗೆ ಏನ್ ಮಾತಾಡ್ತಾ ಇದಾರಲ್ಲ, ಕಡಿಮೆ ಕೊಟ್ರು ಅಂತ, ನಿಮ್ ಕಾಲದಲ್ಲೂ ಅಷ್ಟೇ ಕೊಟ್ಟಿದ್ರು ಅಂತ ನಿನ್ನೆ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ ಬೊಮ್ಮಾಯಿ ಅವರು.
ನೋಡಿ, ಅವ್ರು ದಾಖಲೆ ಮಾಡ್ತಾರೆ. ಆವಾಗಿಂದ ಇದ್ದಂಥ ಟರ್ನ್ ಅವರು ಇಪ್ಪತ್ತು ವರ್ಷಗಳ ಹಿಂದೆ ಹೇಳ್ತಾರೆ ಅವರು ನಾಲ್ಕುನೂರು ಕೋಟಿ ಕೊಟ್ಟರೆ ಅದು ಆವಾಗ ಅಷ್ಟೇ ಸೈಜ್ ಇತ್ತು, ಅದು ಗಾತ್ರ. ಅದು ಸೆಸ್ ಮೇಲೆ ನಮ್ಮ ಪರ್ಸೆಂಟೇಜ್ ತೆಗಿತಾರೆ ಅದನ್ನು. ಇವಾಗ ದೊಡ್ಡದಿದೆ ಗಾತ್ರ, ಬಜೆಟ್ ಸೈಜ್ ದೊಡ್ಡದಿದೆ, ಆಧಾರದ ಮೇಲೆ ಹೆಚ್ಚಾಗಿದೆ. ಇನ್ನು ಅವ್ರು ಇಪ್ಪತ್ತು ವರ್ಷ ನಾಲ್ಕುನೂರು ಕೊಟ್ಟರು ಬಿ ಜೆ ಕಾಂಗ್ರೆಸ್ ಅಂದರೆ ಹಂಗಾಗೋಲ್ಲ. ಅದು ಗಾತ್ರ ದೊಡ್ಡದಂಗೆ ಅಂದಂಗೆ ಅದೇ ಸೈಜ್ ಹೆಚ್ಚಾಗಿದೆ.
ಈ ಕೇಂದ್ರ ಕೊಟ್ಟಷ್ಟು ನೀವು ಸೇರಿಸಿ ಕೊಡ್ಬೇಕು ಅಂತ ಅವ್ರ ಆಗ್ರಹ.
ಕೊಟ್ಟು ಆಲ್ರೆಡಿ ನಾವು ಕೊಟ್ಟಿದ್ದೀವಿ ಎರಡು ಸಾವಿರ ರೂಪಾಯಿಯನ್ನು ಈಗಾಗಲೇ ನಾಲ್ಕು ತಿಂಗಳ ಹಿಂದೆ ನಾವು ಕೊಟ್ಟಿದ್ದೀವಿ, ಫೋರ್ ಮಂತ್ಸ್ ಬ್ಯಾಕ್ ಕೊಟ್ಟಿದ್ದೀವಿ.
ಸರ್, ಈ ಹದಿನಾಲ್ಕರಲ್ಲಿ ಎಷ್ಟು ಗೆಲ್ತೀವಿ ಸರ್ ನೀವು?
ಗೆಲ್ತೀವಿ ಹದಿನೈದರಿಂದ ಹದಿನೇಳು ಗೆಲ್ಲುವಂಥ ಒಂದು ಅಂದಾಜಿದೆ, ಹದಿನೈದರಿಂದ ಹದಿನೇಳು.
Okay, thank you.
Anand ಗಡ್ದೇರ್ ಭಟ್ ಅವ್ರ ಪ್ರಚಾರಕ್ಕೆ ಬಂದಿದ್ದೀವಿ. ಸೊ ಅವ್ರಿಗೆ ಅಂತ ಜವಾಬ್ದಾರಿ ಎಲ್ಲ ಶಾ ಮಂತ್ರಿಗಳು ಶಾಸಕರ ಮೇಲಿದೆ. ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಇನ್ನೂ ಸಭೆ ಮಾಡಬೇಕಾಗಿದೆ, ನೋಡೋಣ ಏನೋ ಚರ್ಚೆ ಆಗ್ತೈತೆ, ವಿಚಾರ ಬರ್ತದೆ, ನೋಡೋಣ.
ಕಂದಾಯ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಯಾರು ಕೂಡ ಮಾತಾಡ್ತಾ ಇಲ್ಲ, ಕೇವಲ ಕುಮಾರಸ್ವಾಮಿ ಮಾತ್ರ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು.
ಏನು ನಡೀತಾನೆ ಇರೋದ, ಅದನ್ನು ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ನೋಡೋಣ. ಏನು ಯಾರ ಮ್ಯಾಗ ಹೇಳಿ ಏನು ಪ್ರಯೋಜನ ಇಲ್ಲ. ಅಂತಿಮವಾಗಿ ಎಸ್ ಐ ಟಿ ಪ್ರಕರಣ ತನಿಖೆ ಮಾಡ್ತಾ ಇದೆ, ಬಂದ್ಮೇಲೆ ನೋಡೋಣ. ಈಗೇನು ಯಾರ ಮ್ಯಾಗ ಹೇಳಿ ಪ್ರಯೋಜನ ಇಲ್ಲ. ಅದು
ಅಲ್ಲ ಸರ್, ಕರ್ನಾಟಕದ ಮಾನ ಮರ್ಯಾದೆ ಇಡೀ ಪ್ರಪಂಚದಲ್ಲ ಎಲ್ಲ ಹಾಳಾಗಿರುವಂತದ್ದು. ಸೊ ಎಲ್ಲ ನಿಮ್ ಕಾಂಗ್ರೆಸ್ ನಾಯಕರು ಕೂಡ ಹೇಳ್ತಾ ಇದ್ದಾರೆ, ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಸರ್, ಇದನ್ನ ಯಾವ ರೀತಿ ಖಂಡಿಸ್ತೀರಿ?
ಹೇಳ್ತಿದ್ದಾರೆ ಬಿಡಿ, ಖಂಡನೆ ಮಾಡಲೇಬೇಕು, ಅದೇನು ಪ್ರಶ್ನೆ ಇಲ್ಲ. ಎಲ್ಲರೂ ಖಂಡಿಸಿದ್ದಾರೆ, ನಾವು ಖಂಡಿಸ್ತೀವಿ, ಅದೇನು ಪ್ರಶ್ನೆ ಇಲ್ಲ. ಸೊ ಅಂತಿಮವಾಗಿ ಸತ್ಯಾಸತ್ಯ ಹೊರಗೆ ಬರ್ಬೇಕಾದ್ರೆ ತನಿಖೆ ಪೂರ್ಣಗೊಳ್ಬೇಕು. ಆಗುವವರೆಗೆ ಕಾದು ನೋಡೋಣ ಅಷ್ಟೇ, ಅದಕ್ಕಿಂತ ಹೆಚ್ಚು ಹೇಳಲಿಕ್ಕೆ ಆಗೋಲ್ಲ.
ಸರ್, ಹುಬ್ಬಳ್ಳಿ ನೇಹಾ ಪ್ರ ಪ್ರಕರಣ ಆದಾಗ ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ಬಿಜೆಪಿ ನಾಯಕರು ನೋಡಿದ್ರು. ಆದ್ರೆ ಈ ಪ್ರಕರಣದಲ್ಲಿ ಎಲ್ಲೂ ಟ್ವಿಟ್ ಇಲ್ಲ. ಇದು
ಮಾಡಲ್ಲ ನಾವಂತಿ ಯಾವಾಗಲೂ ರಾಜಕೀಯ ಬಳಕೆ ಹಿಂದೂ ಮಾಡಿಲ್ಲ, ಮುಂದೂ ಕೂಡ ನಾವು ಮಾಡಲ್ಲ. ಇದನ್ನು ಮಾಡಬಹುದಾಗಿತ್ತು, ಇದನ್ನು ಮಾಡಬಹುದಾಗಿತ್ತು ಅಂತ ಅವಶ್ಯಕತೆ ನಮಗಿಲ್ಲ.
ಹಾ ಹಾ
ನಾವೇನಿದ್ರು ಡೆವಲಪ್ಮೆಂಟ್ ಮೇಲೆ ಕೇಳ್ತೀವಿ. ಇದು ಬಿ ಜೆ ಪಿಗೆ ಅವರ ಅವರ ಪ್ರಶ್ನೆ ಹಾಕೋಬೇಕಾಗಿದೆ ಇವತ್ತು.
ಮೋದಿ ಅವರು ರಾಜ್ಯದಲ್ಲೇ ಇದಾರೆ ಸರ್, ಬೇಟಿ ಪಡಾವೋ ಬೇಟಿ ಬಚಾವೋ ಅಂತಾರೆ, ಏನ್ ಹೇಳ್ತಾರೆ ಈಗ ಅವರು?
ಇದನ್ನೇ ಅವರೇ ಹೇಳ್ಬೇಕಲ್ಲ ಈಗ. ಅದಕ್ಕೆ ಅದಕ್ಕೆ ಅವರೇ ಇದನ್ನ ಉತ್ತರ ಹೇಳಬೇಕು. ಇಲ್ಲಿ ಅದಾರ, ನಾಳೆ ಎರಡು ಮೂರು ಇಲ್ಲೇ ಇರ್ತಾರೆ. ಮೋದಿ ಅವರು ಅದಕ್ಕೆ ಉತ್ತರ ಕೊಡಬೇಕು ಹಾಸನ ಪ್ರಕರಣಕ್ಕೆ.
ಬೊಮ್ಮಾಯಿ ಅವರು ಹೇಳ್ತಾರೆ ಅಂತಂದ್ರೆ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರನ್ನ ಸರ್ಕಾರ
ನಾವ್ಯಾಕೆ ಸಿಕ್ಕಾಕೊಂಡ್ರ?
ಆಗಿದ್ದ ನಮ್ಮ ಮಾಡಿದಾರೆ ಯಾರ ತನಿಖೆ ಮಾಡ್ತಿದ್ದಾರೆ ಅಷ್ಟೇ. ಯಾರು ಮಾಡಿದಾರ, ಯಾರು ಮಾಡಿಸಿದಾರ, ತನಿಖೆ ಆಗ್ತಿದೆ, ಆಗಲ್ಲ. ಆದ್ಮೇಲೆ ಸತ್ಯಾಂಶ ಹೊರಗೆ ಬಂದೇ ಬರುತ್ತೆ.
ಬೇರೆ ಪ್ರಕರಣದಲ್ಲಿ ಎಸ್ I T ತನಿಖೆ ಮಾಡಲಿಲ್ಲ, ಸಾಕಷ್ಟು ಆಗ್ರಹ ಮಾಡಿದ್ವಿ ನಾವು. ಈ ಪ್ರಕರಣದಲ್ಲಿ ಈ ರೀತಿ ಎಸ್ I T ತನಿಖೆ ಮುಂದಾಗಿದ್ದಾರೆ ಅಂತ.
ಬೇರೆ ಯಾವುದು ಕೇಳಿಲ್ಲ, ಮಾಡಿಲ್ಲ, ಕೇಳಿದಾರೆ ಕೊಟ್ಟಿದ್ವಿ ಅಷ್ಟೇ. ಬೇರೆ ಇದ್ರು ಕೊಡ್ತಾರೆ. ಇದೇನು ಮುಖ್ಯಮಂತ್ರಿಗಳು ಎಲ್ಲದಕ್ಕೂ ಪಕ್ಷಾತೀತವಾಗಿ ತನಿಖೆ ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ.
ಓಟಿಗಾಗಿ ಈ ಪ್ರಕರಣವನ್ನ ಕಾಂಗ್ರೆಸ್ ಬಳಸ್ಕೊಳ್ತಾ ಇದೆ ಅನ್ನುವಂಥದ್ದು ಬಿಜೆಪಿ ನಾಯಕರ ಆರೋಪ ಇದೆ. ನಿನ್ನೆನೇ ಹೇಳಿಕೆ ಕೊಟ್ಟಿದ್ದಾರೆ, ಇವತ್ತು ಕೂಡ ಹೇಳಿಕೆ ಕೊಟ್ಟಿದ್ದಾರೆ.
ಮತ್ತು ನಿನ್ನಿನ ಘಟನೆಗಳು, ಹಿಂದಿನ ಕರಾವಳಿಯಲ್ಲಿ ಆಗಿರುವಂಥ ಪ್ರಕರಣಗಳು, ಮೊನ್ನೆ ಹುಬ್ಬಳ್ಳಿಯಲ್ಲಿ ಆಗಿಂಥ ಪ್ರಕರಣಗಳು, ಬೇರೆ ಬೇರೆ ಪ್ರಕರಣಗಳನ್ನು ಬಿ ಜೆ ಪಿ ಅವರು ಎಷ್ಟು ರಾಜಕೀಯವಾಗಿ ಲಾಭ ಪಡ್ಲಿಕ್ಕೆ ನಾವು ಇದನ್ನು ಮಾಡ್ತಾ ಇಲ್ಲ. ಹಾಸನದಲ್ಲಿ ನಾವು ಯಾರು ರಾಜಕೀಯವಾಗಿ ಬಳಸ್ಕೊಳ್ತಾ ಇಲ್ಲ, ಬಳಸ್ಕೊಳ್ಳೋದಿಲ್ಲ ನಾವು.
ಹಿಂದೂ ಉದ್ಧಾರಕರು ಅನ್ನಂಗ್ ಮಾತಾಡ್ತಾರೆ ಸರ್, ಹಿಂದೂ ಹೆಣ್ಮಕ್ಳ ಮೇಲೆ ಆಗಿದೆ, ಎಲ್ಲೂ ಮಾತಾಡ್ತಿಲ್ಲ
ಮಾಡೋಣ, ಅದಕ್ಕೆ ಸಮಯ ಬಂದಾಗ ಹೇಳೋಣ. ಈಗ ಚುನಾವಣೆ ಅರ್ಧ ಚುನಾವಣೆ ಇದೆ, ಹಾಂ, ಸೊ ಮುಗಿಸ್ಲಿಕ್ಕೆ ಗೆಲ್ಲಿಸ್ಲಿಕ್ಕೆ ಹೆಚ್ಚು ಸಮಯ ಕೊಡ್ತಾ ಇದ್ದೀವಿ.
ಸರ್. ಗ್ಯಾರಂಟಿಗೆ ಎಸ್ ಸಿ ಎಸ್ ಟಿ ಮೀಸಲಾತಿ ಬೊಮ್ಮಾಯಿ ಅವರು ಆರೋಪ ಮಾಡ್ತಾ ಇದ್ದಾರೆ
ಏ ಅದು ಅವ್ರ ಪ್ರಶ್ನೆನೇ ಅಲ್ಲ. ನಾವು ಬಜೆಟ್ ಎಲ್ಲ ಸಪ್ರೇಟ್ ದುಡ್ಡು ಇದೆ, ಡೆವಲಪ್ಮೆಂಟ್ಗೆ ಸಪ್ರೇಟಾಗಿ ದುಡ್ಡಿದೆ. ಸೊ ಹಿಂಗಾಗಿ ಅದನ್ನು ಬಳಸ್ಕೊಳ್ಳೋಂಥ ಪ್ರಶ್ನೆ ಬರೋದಿಲ್ಲ.
ಸರ್, ಚುನಾವಣೆ ಆದ ಬಳಿಕ ಕಾಂಗ್ರೆಸ್ ಸರ್ಕಾರ ಇರೋದಿಲ್ಲ, ಕೇವಲ ಮೂರು ತಿಂಗಳು ಇದ್ರೆ ಇರಬಹುದು. ಬೊಮ್ಮಾಯಿಯವರು ಹೇಳ್ತಾರೆ, ಬಿಜೆಪಿ ನಾಯಕರು ಹೇಳ್ತಾರೆ.
ಅಲ್ಲ, ಅದು ಅವ ಅವ್ರು ಮಾಡಲಿಕ್ಕೆ ಶಾಸಕರ ಅವರು, ನಾವು ಶಾಸಕರಿದ್ದೀವಿ ಇಲ್ಲಿ. ನೂರ ಮೂವತ್ತೈದು ಶಾಸಕ ನಾವಿದ್ದೀವಿ. ಸರ್ಕಾರ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿರೋ ಸರ್ಕಾರ ಬೀಳಿಸೋದು ಅಷ್ಟು ಸುಲಭ ಅಲ್ಲ, ಗಟ್ಟಿಯಾಗಿ ಇರ್ತದೆ.
ಸರ್. ಈಗ ಕೇಂದ್ರ ಬರ ಪರಿಹಾರದ ಬಗ್ಗೆ ಏನ್ ಮಾತಾಡ್ತಾ ಇದಾರಲ್ಲ, ಕಡಿಮೆ ಕೊಟ್ರು ಅಂತ, ನಿಮ್ ಕಾಲದಲ್ಲೂ ಅಷ್ಟೇ ಕೊಟ್ಟಿದ್ರು ಅಂತ ನಿನ್ನೆ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ ಬೊಮ್ಮಾಯಿ ಅವರು.
ನೋಡಿ, ಅವ್ರು ದಾಖಲೆ ಮಾಡ್ತಾರೆ. ಅವಾಗಿಂದ ಇದ್ದಂಥ ಟರ್ನ್ ಅವರು ಇಪ್ಪತ್ತು ವರ್ಷಗಳ ಹಿಂದೆ ಹೇಳ್ತಾರೆ ಅವರು ನಾಲ್ಕುನೂರು ಕೋಟಿ ಕೊಟ್ಟರೆ ಅದು ಅವಾಗ ಅಷ್ಟೇ ಸೈಜ್ ಇತ್ತು, ಅದು ಗಾತ್ರ. ಅದು ಸೆಸ್ ಮೇಲೆ ನಮ್ಮ ಪರ್ಸೆಂಟೇಜ್ ತೆಗಿತಾರೆ ಅದನ್ನು. ಇವಾಗ ದೊಡ್ಡದಿದೆ ಗಾತ್ರ, ಬಜೆಟ್ ಸೈಜ್ ದೊಡ್ಡದಿದೆ, ಆಧಾರದ ಮೇಲೆ ಹೆಚ್ಚಾಗಿದೆ. ಇನ್ನು ಅವ್ರು ಇಪ್ಪತ್ತು ವರ್ಷ ನಾಲ್ಕುನೂರು ಕೊಟ್ಟರು ಬಿ ಜೆ ಕಾಂಗ್ರೆಸ್ ಅಂದರೆ ಹಂಗಾಗೋಲ್ಲ. ಅದು ಗಾತ್ರ ದೊಡ್ಡದಂಗೆ ಅಂದಂಗೆ ಅದಕ್ಕೆ ಸೈಜ್ ಹೆಚ್ಚಾಗಿದೆ.
ಈ ಕೇಂದ್ರ ಕೊಟ್ಟಷ್ಟು ನೀವು ಸೇರಿಸಿ ಕೊಡ್ಬೇಕು ಅಂತ ಅವ್ರ ಆಗ್ರಹ.
ಕೊಟ್ಟು ಆಲ್ರೆಡಿ ನಾವು ಕೊಟ್ಟಿದ್ದೀವಿ ಎರಡು ಸಾವಿರ ರೂಪಾಯಿಯನ್ನು ಈಗಾಗಲೇ ನಾಲ್ಕು ತಿಂಗಳ ಹಿಂದೆ ನಾವು ಕೊಟ್ಟಿದ್ದೀವಿ, ಫೋರ್ ಮಂತ್ಸ್ ಬ್ಯಾಕ್ ಕೊಟ್ಟಿದ್ದೀವಿ.
ಸರ್, ಈ ಹದಿನಾಲ್ಕರಲ್ಲಿ ಎಷ್ಟು ಗೆಲ್ತೀವಿ ಸರ್ ನೀವು?
ಗೆಲ್ತೀವಿ ಹದಿನೈದರಿಂದ ಹದಿನೇಳು ಗೆಲ್ಲುವಂಥ ಒಂದು ಅಂದಾಜಿದೆ, ಹದಿನೈದರಿಂದ ಹದಿನೇಳು.
Okay sir, thank you.
Anand ಗಡ್ದೇರ್ ಭಟ್ ಅವ್ರ ಪ್ರಚಾರಕ್ಕೆ ಬಂದಿದ್ದೀವಿ. ಸೊ ಅವ್ರ ಅಂತ ಜವಾಬ್ದಾರಿ ಎಲ್ಲ ಶಾ ಮಂತ್ರಿಗಳು ಶಾಸಕರ ಮೇಲಿದೆ. ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಇನ್ನೂ ಸಭೆ ಮಾಡಬೇಕಾಗಿದೆ, ನೋಡೋಣ, ಏನೋ ಚರ್ಚೆ ಆಗ್ತೈತೆ, ವಿಚಾರ ಬರ್ತದೆ, ನೋಡೋಣ.
ಮೊನ್ನೆ ಪೆನ್ಡ್ರೈವ್ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಯಾರು ಕೂಡ ಮಾತಾಡ್ತಾ ಇಲ್ಲ, ಕೇವಲ ಕುಮಾರಸ್ವಾಮಿ ಅವರು ಮಾತ್ರ ಎಲ್ಲರಿಗೂ ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ?
ಏನು ನಡೀತಾನೆ ಇರೋದ, ಅದನ್ನು ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ನೋಡೋಣ. ಈಗ ಏನು ಯಾರ ಮ್ಯಾಗ ಹೇಳಿ ಏನು ಪ್ರಯೋಜನ ಇಲ್ಲ. ಅಂತಿಮವಾಗಿ ಎಸ್ ಐ ಟಿ ಪ್ರಕರಣ ತನಿಖೆ ಮಾಡ್ತಾ ಇದೆ, ಬಂದ್ಮೇಲೆ ನೋಡೋಣ. ಈಗೇನು ಯಾರ ಮ್ಯಾಗ ಹೇಳಿ ಪ್ರಯೋಜನ ಇಲ್ಲ.
ಅಲ್ಲ ಸರ್, ಕರ್ನಾಟಕದ ಮಾನ ಮರ್ಯಾದೆ ಇಡೀ ಪ್ರಪಂಚದಲ್ಲ ಎಲ್ಲ ಹಾಳಾಗಿರುವಂತದ್ದು. ಸೊ ಎಲ್ಲ ನಿಮ್ ಕಾಂಗ್ರೆಸ್ ನಾಯಕರು ಕೂಡ ಹೇಳ್ತಾ ಇದ್ದಾರೆ, ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಸರ್, ಇದನ್ನ ಯಾವ ರೀತಿ ಖಂಡಿಸ್ತೀರಿ?
ಹೇಳ್ತಿದ್ದಾರೆ, ಖಂಡನೆ ಮಾಡಲೇಬೇಕು, ಅದೇನು ಪ್ರಶ್ನೆ ಇಲ್ಲ. ಎಲ್ಲರೂ ಖಂಡಿಸಿದ್ದಾರೆ, ನಾವು ಖಂಡಿಸ್ತೀವಿ, ಅದೇನು ಪ್ರಶ್ನೆ ಇಲ್ಲ. ಸೊ ಅಂತಿಮವಾಗಿ ಸತ್ಯಾಸತ್ಯ ಹೊರಗೆ ಬರ್ಬೇಕಾದ್ರೆ ತನಿಖೆ ಪೂರ್ಣಗೊಳ್ಬೇಕು. ಆಗುವವರೆಗೆ ಕಾದು ನೋಡೋಣ ಅಷ್ಟೇ, ಅದಕ್ಕಿಂತ ಹೆಚ್ಚು ಹೇಳಲಿಕ್ಕೆ ಆಗೋಲ್ಲ.
ಸರ್, ಹುಬ್ಬಳ್ಳಿ ನೇಹಾ ಪ್ರ ಪ್ರಕರಣ ಆದಾಗ ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ಬಿಜೆಪಿ ನಾಯಕರು ನೋಡಿದ್ರು. ಆದ್ರೆ ಈ ಪ್ರಕರಣದಲ್ಲಿ ಎಲ್ಲೂ ಟ್ವಿಟ್ ಇಲ್ಲ. ಇದು
ಮಾಡೋಲ್ಲ ನಾವಂತಿ ಯಾವಾಗಲೂ ರಾಜಕೀಯ ಬಳಕೆ ಹಿಂದೂ ಮಾಡಿಲ್ಲ, ಮುಂದೂ ಕೂಡ ನಾವು ಮಾಡೋಲ್ಲ.
ಸರ್ ಈ ಕಡೆ ಹಾಂ ಹಾಂ
ಇದನ್ನು ಮಾಡ್ಬೋದಾಗಿತ್ತು, ಇದನ್ನು ಮಾಡ್ಬೋದಾಗಿತ್ತು ಅಂತ ಅವಶ್ಯಕತೆ ನಮಗಿಲ್ಲ. ನಾವೇನಿದ್ರು ಡೆವಲಪ್ಮೆಂಟ್ ಮೇಲೆ ಕೇಳ್ತೀವಿ. ಇದು ಬಿ ಜೆ ಪಿಗೆ ಅವರ ಅವರ ಪ್ರಶ್ನೆ ಹಾಕೋಬೇಕಾಗಿದೆ ಇವತ್ತು.
ಮೋದಿ ಅವರು ರಾಜ್ಯದಲ್ಲೇ ಇದ್ದಾರೆ ಸರ್, ಬೇಟಿ ಪಡಾವೋ ಬೇಟಿ ಬಚಾವೋ ಅಂತಾರೆ, ಏನ್ ಹೇಳ್ತಾರೆ ಈಗ ಅವರು?
ಇದನ್ನೇ ಅವರೇ ಹೇಳ್ಬೇಕಲ್ಲ ಈಗ. ಅದಕ್ಕೆ ಅದಕ್ಕೆ ಅವರೇ ಇದನ್ನ ಉತ್ತರ ಹೇಳಬೇಕು. ಇಲ್ಲಿ ಅದಾರ, ನಾಳೆ ಎರಡು ಮೂರು ಇಲ್ಲೇ ಇರ್ತಾರೆ. ಮೋದಿ ಅವರು ಅದಕ್ಕೆ ಉತ್ತರ ಕೊಡಬೇಕು ಹಾಸನ ಪ್ರಕರಣಕ್ಕೆ.
ಅಲ್ಲ, ಬೊಮ್ಮ ಬೊಮ್ಮಾಯಿ ಅವರು ಹೇಳ್ತಾರೆ ಅಂತಂದ್ರೆ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರನ್ನ ಸರ್ಕಾರ
ನಾವ್ಯಾಕೆ ಸಿಕ್ಕಾಕೊಂಡ್ರು ಆಗಿದ್ದ ನಮ್ಮ ಮಾಡಿದಾರೆ ಯಾರ ತನಿಖೆ ಮಾಡ್ತಿದಾರೆ ಅಷ್ಟೇ. ಯಾರು ಮಾಡಿದಾರ, ಯಾರು ಮಾಡಿಸಿದಾರ, ತನಿಖೆ ಆಗ್ತಿದೆ, ಆಗಲ್ಲ. ಆದ್ಮೇಲೆ ಸತ್ಯಾಂಶ ಹೊರ ಬಂದೇ ಬರುತ್ತೆ.
ಬೇರೆ ಪ್ರಕರಣದಲ್ಲಿ ಎಸ್ ಐ ಟಿ ತನಿಖೆ ಮಾಡಲಿಲ್ಲ, ಸಾಕಷ್ಟು ಆಗ್ರಹ ಮಾಡಿದ್ವಿ ನಾವು. ಈ ಪ್ರಕರಣದಲ್ಲಿ ಈ ರೀತಿ ಎಸ್ ಐ ಟಿ ತನಿಖೆ ಮುಂದಾಗಿದ್ದಾರೆ ಅಂತ.
ಬೇರೆ ಯಾವುದು ಕೇಳಿಲ್ಲ, ಮಾಡಿಲ್ಲ, ಕೇಳಿದಾರೆ ಕೊಟ್ಟಿದ್ವಿ ಅಷ್ಟೇ. ಬೇರೆ ಇದ್ರು ಕೊಡ್ತಾರೆ. ಇದೇನು ಮುಖ್ಯಮಂತ್ರಿಗಳು ಎಲ್ಲದಕ್ಕೂ ಪಕ್ಷಾತೀತವಾಗಿ ತನಿಖೆ ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ.
ಓಟಿಗಾಗಿ ಈ ಪ್ರಕರಣವನ್ನ ಕಾಂಗ್ರೆಸ್ ಬಳಸ್ಕೊಳ್ತಾ ಇದೆ ಅನ್ನುವಂಥದ್ದು ಬಿಜೆಪಿ ನಾಯಕರ ಆರೋಪ ಇದೆ. ನಿನ್ನೆನೇ ಹೇಳಿಕೆ ಕೊಟ್ಟಿದ್ದಾರೆ, ಇವತ್ತು ಕೂಡ ಹೇಳಿಕೆ ಕೊಟ್ಟಿದ್ದಾರೆ.
ಮತ್ತು ನಿನ್ನಿನ ಘಟನೆಗಳು, ಹಿಂದಿನ ಕರಾವಳಿಯಲ್ಲಿ ಆಗಿರುವಂಥ ಪ್ರಕರಣಗಳು, ಮೊನ್ನೆ ಹುಬ್ಬಳ್ಳಿಯಲ್ಲಿ ಆಗಿಂಥ ಪ್ರಕರಣಗಳು, ಬೇರೆ ಬೇರೆ ಪ್ರಕರಣಗಳನ್ನು ಬಿ ಜೆ ಪಿ ಅವರು ಎಷ್ಟು ರಾಜಕೀಯವಾಗಿ ಲಾಭ ಪಡ್ಲಿಕ್ಕೆ ನಾವು ಇದನ್ನು ಮಾಡ್ತಾ ಇಲ್ಲ. ಹಾಸನದನ್ನು ನಾವು ಯಾರು ರಾಜಕೀಯವಾಗಿ ಬಳಸ್ಕೊಳ್ತಾ ಇಲ್ಲ, ಬಳಸ್ಕೊಳ್ಳೋದಿಲ್ಲ ನಾವು.
ಹಿಂದೂ ಉದ್ಧಾರಕರು ಅನ್ನಂಗ್ ಮಾತಾಡ್ತಾರೆ ಸರ್, ಹಿಂದೂ ಹೆಣ್ಮಕ್ಳ ಮೇಲೆ ಆಗಿದೆ, ಎಲ್ಲೂ ಮಾತಾಡ್ತಿಲ್ಲ
ಮಾಡೋಣ, ಅದಕ್ಕೆ ಸಮಯ ಬಂದಾಗ ಹೇಳೋಣ. ಈಗ ಚುನಾವಣೆ ಅರ್ಧ ಚುನಾವಣೆ ಇದೆ, ಹಾಂ, ಸೊ ಮುಗಿಸ್ಲಿಕ್ಕೆ ಗೆಲ್ಲಿಸ್ಲಿಕ್ಕೆ ಹೆಚ್ಚು ಸಮಯ ಕೊಡ್ತಾ ಇದ್ದೀವಿ.
ಸರ್. ಗ್ಯಾರಂಟಿಗೆ ಎಸ್ ಸಿ ಎಸ್ ಟಿ ಮೀಸಲಾತಿ.